ವಿದ್ಯಾರ್ಥಿಗಳು ಪ್ರಾರ್ಥನೆ ಸಲ್ಲಿಸುವಾಗ ಶಾಲೆಯ ಮೇಲ್ಛಾವಣಿ ಕುಸಿದು ಬಿದ್ದಿರುವ ದುರ್ಘಟನೆ ಸಂಭವಿಸಿದೆ. ಸದ್ಯ ಅದೃಷ್ಟವಶಾತ್ ಶಾಲಾ ವಿದ್ಯಾರ್ಥಿಗಳು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಅಂದ್ರೆ ತರಗತಿಯಲ್ಲಿ ಬ್ಯಾಗನ್ನ ಇಟ್ಟು ಪ್ರಾರ್ಥನೆಗೆ ಅಂತ ಹೊರಗಡೆ ತೆರಳಿದ್ರು ವಿದ್ಯಾರ್ಥಿಗಳೆಲ್ಲರೂ ಕೂಡ. ಆ ಸಂದರ್ಭದಲ್ಲಿ ತರಗತಿಯ ಮೇಲ್ಛಾವಣಿ ಕುಸಿದು ಬಿದ್ದಿದೆ. ರಾಯಚೂರು ತಾಲೂಕಿನ ಚಿಕ್ಕಸೂಗೂರು ಶಾಲೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಎಸ್, ಗಮನಿಸ್ತಾ ಇದ್ದೀರಾ, ಅದರ ದೃಶ್ಯಾವಳಿಗಳನ್ನ ಕೂಡ ನಾವು ಒಂದ್ ಕಡೆ ತೋರಿಸ್ತಾ ಇದ್ದೀವಿ. ಕ್ಲಾಸ್ ರೂಮ್ನಲ್ಲಿ ಮೇಲ್ಛಾವಣಿ ಯಾವ ರೀತಿ ಕುಸಿದು ಬಿದ್ದಿದೆ ಅನ್ನೋದ್ರ ಕುರಿತಾಗಿ ನೀವು ನೋಡಬಹುದು. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಪರಿಸ್ಥಿತಿ ಇದು. ರಾಯಚೂರು ಚಾ ತಾಲೂಕಿನ ಚಿಕ್ಕಸೂಗೂರು ಶಾಲೆಯ ಪರಿಸ್ಥಿತಿ ಈ ರೀತಿ ಇದೆ. ಅದೃಷ್ಟವಶಾತ್ ಶಾಲಾ ವಿದ್ಯಾರ್ಥಿಗಳೆಲ್ಲರೂ ಕೂಡ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಅಕಸ್ಮಾತ್ ಏನಾದರೂ ತರಗತಿಯಲ್ಲಿ ವಿದ್ಯಾರ್ಥಿಗಳು ಕುಳಿತುಕೊಂಡಿದ್ದಂತಹ ಸಂದರ್ಭದಲ್ಲಿ ಈ ಒಂದು ಘಟನೆ ಜರುಗಿದ್ರೆ ಏನಾಗ್ತಾ ಇತ್ತು? ಸರ್ಕಾರಿ ಶಾಲೆಯೇ ಮೂಲಭೂತ ಸೌಕರ್ಯಗಳು ಒದಗಿಸಿಕೊಡೋದಿಲ್ಲ ಸರ್ಕಾರ ಅಂತ ಪದೇ ಪದೇ ನಾವು ಸುದ್ದಿಗಳನ್ನ ಬಿತ್ತರಿಸ್ತಾನೆ ಇರ್ತೀವಿ. ಅಂದ್ರೆ ಯಾವ ವ್ಯವಸ್ಥೆ ಕೂಡ ಅಲ್ಲಿರೋದಿಲ್ಲ. ಇನ್ನೇನು ಶಾಲೆಯೇ ಕುಸಿದು ಬೀಳುವ ಮಟ್ಟಕ್ಕಿರುತ್ತೆ. ಅಂತಹ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳು ಕುಳಿತುಕೊಂಡು ಪಾಠ ಕೇಳುವಂತಹ ಪರಿಸ್ಥಿತಿ. ಈ ಒಂದು ರೀಸನ್ಗೇನೆ ಪೋಷಕರು ಸರ್ಕಾರಿ ಶಾಲೆಗೆ ತಮ್ಮ ಮಕ್ಕಳನ್ನ ಸೇರಿಸೋದಿಲ್ಲ ಅಂತಾನೆ ಹೇಳಬಹುದು. ಆದರೆ ಬರುವ ಮಕ್ಕಳಿಗೆ ಈ ರೀತಿಯ ವ್ಯವಸ್ಥೆ ಇದೆ ಸರ್ಕಾರಿ ಶಾಲೆಗಳಲ್ಲಿ.
ಪ್ರೇಯರ್ ಮಾಡಕತ್ತಿದ್ವಿ, ರಾಷ್ಟ್ರಗೀತೆ ಹಾಡಕತ್ತಿದ್ವಿ, ಅವಾಗ ಬಿದ್ದು ಚತ್ತು.
ಹಾಂ, ಯಾರು ಇದ್ದಿದ್ದಲ್ಲ ಅಲ್ಲ ಒಳಗಡೆ?
ಯಾರು ಇಲ್ಲ.
ಏನಿಗೆ ಏನಾನ ಆಯ್ತಮ್ಮ?
ಏನಾಗಿಲ್ಲ.
ಹ್ಞೂ, ಸರಿ. ನೀವು ಈಗ ಅಲ್ಲಿ ಎಲ್ಲಿದ್ದೀರಿ ಇವಾಗ? ಎಲ್ಲಿ ಕೂತಿದ್ದೀರಿ?
ಅಲ್ಲಿ ರಂಗಮಂದಿರದಾಗ ಕುಂತಿದ್ವಿ.
ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಅನಿಲ್ ಕುಮಾರ್ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಅನಿಲ್, ಸದ್ಯ ಅದೃಷ್ಟವಶಾತ್ ತರಗತಿಯಲ್ಲಿ ಮಕ್ಕಳು ಇರಲಿಲ್ಲ. ಒಂದು ವೇಳೆ ಮಕ್ಕಳು ಕುಳಿತುಕೊಂಡಾಗ ಈ ಅವಘಡ ಜರುಗಿಬಿಟ್ಟಿದ್ರೆ ಏನಾಗ್ತಾ ಇತ್ತು ಅಂತ. ಪದೇ ಪದೇ ಈ ಸರ್ಕಾರಿ ಶಾಲೆಗಳ ಛಾವಣಿ ಕುಸಿತಾ ಇರುವಂತಹ ಘಟನೆಗಳು ನಡೀತಾನೆ ಇರುತ್ತೆ. ಸಂಬಂಧಪಟ್ಟವರು ಯಾಕೆ ಎಚ್ಚೆತ್ತುಕೊಳ್ಳಲ್ಲ? ಏನಾದ್ರೂ ಅವಘಡಗಳು ಸಂಭವಿಸಿದಾಗ್ಲೇನ ಎಚ್ಚೆತ್ತುಕೊಳ್ಳೋದು ಅಂತ?
ಮಧು, ನಿಜವಾಗ್ಲೂ ಏನು ರಾಯಚೂರು ಜಿಲ್ಲೆ ರಾಯಚೂರು ತಾಲೂಕಿನ ಚಿಕ್ಕಸುಗೂರು ಗ್ರಾಮದಲ್ಲಿ ಪರ್ಕ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆದಿರುವಂತ ಘಟನೆ ಆಗಿರುವಂತದ್ದು. ಯಾಕೆಂತಂದ್ರೆ ಮುಂಜಾನೆ ಒಂಬತ್ತು ನಲವತ್ತೈದಕ್ಕೆ ಏನು ಪ್ರಾರ್ಥನೆಗೆ ಹೋದಂತ ಮಕ್ಕಳು ಸಂದರ್ಭದಲ್ಲಿ ಮೇಲ್ಛಾವಣಿ ಕುಸಿದು ಏನು ಅಲ್ಲಿರುವಂತ ಬೆಂಚ್ಗಳ ಮೇಲೆ ಮತ್ತೆ ರೂಮ್ ಎಲ್ಲ ಕೂಡ ಮೇಲ್ಛಾವಣಿ ಕುಸಿದಿರುವಂತ ಸಿಮೆಂಟ್ ಇನ್ನ ಅದ್ರ ಮೇಲೆ ಬಿದ್ದಿರುವಂತದ್ದು. ಯಾಕೆಂತಂದ್ರೆ ನಿನ್ನೆ ಅಷ್ಟೇ ಕೂಡ ಏನ್ ಆ ಸಂದರ್ಭದಲ್ಲಿ ಏನಾದ್ರೂ ಮಕ್ಕಳು ಒಳಗಡೆ ಇದ್ದಿದ್ರೆ ಒಂದು ಎಂಟರಿಂದ ಹತ್ತು ಮಕ್ಕಳಿಗೂ ಕೂಡ ಒಂದ್ ರೀತಿಯಾಗಿ ಇದು ಗಾಯಗಳು ಆಗ್ತಿತ್ತು, ಪೆಟ್ಟು ಕೂಡ ಬೀಳ್ತಾ ಇತ್ತು ಅಂತ ಅನ್ನೋದು ಒಂದು ಅಲ್ಲಿ ನೋಡಿರುವಂತ ಪರಿಸ್ಥಿತಿ ಆಗಿರುವಂತದ್ದು. ಆದ್ರೆ ರಾಯಚೂರು ಜಿಲ್ಲೆಯಾದ್ಯಂತ ಏನು ಸಾಲುಗಟ್ಲೆ ಕೂಡ ಈ ಸರ್ಕಾರಿ ಶಾಲೆಗಳ ಮೇಲ್ಛಾವಣಿ ಕುಸಿದು ಸಾಕಷ್ಟು ಅವಘಡಗಳು ಕೂಡ ಹಿಂದೆ ಆಗಿರುವಂತದ್ದು. ಕಳೆದ ಒಂದು ತಿಂಗಳ ಹಿಂದೆ ಅಷ್ಟೇ ಕೂಡ ಸಿರೂರು ತಾಲೂಕಿನಲ್ಲಿ ಆಗಿರುವಂತದ್ದು. ಹೀಗೆ ರಾಯಚೂರು ತಾಲೂಕಿನ ಚಿಕ್ಕಸುಗೂರು ಗ್ರಾಮದಲ್ಲಿರುವಂತಹ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಆದ್ರೂ ಕೂಡ ಅಧಿಕಾರಿಗಳು ಯಾಕೆ ಎಚ್ಚೆತ್ಕೊಳ್ತಾ ಇಲ್ಲ ಅಂತೇಳಿ ಕೂಡ ಒಂದ್ ರೀತಿಯಾಗಿ ಆಕ್ರೋಶಗೊಳ್ತಾ ಇರುವಂತದ್ದು ಒಂದು. ಯಾಕಂತಂದ್ರೆ ಸರ್ಕಾರಿ ಶಾಲೆಗೆ ಬರುವಂತ ಮಕ್ಕಳು ಏನು ಒಂದ್ ರೀತಿಯಾಗಿ ಒಂದು ಸರಿಯಾದ ರೀತಿಯಾದಂತ ಸರ್ಕಾರ ಎಲ್ಲಾ ರೀತಿಯಾದಂತ ವ್ಯವಸ್ಥೆಗಳನ್ನು ಮಾಡ್ಕೊಳ್ಳುತ್ತೆ, ಟ್ಯಾಕ್ಸ್ಗಳು ಕಟ್ಕೊಳ್ಳುತ್ತೆ, ಆದ್ರೆ ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿ ಮಾಡಲು ಮುಂದಾಗ್ತಾ ಇಲ್ಲ ಅನ್ನುವಂಥದ್ದು ಸಾಕಷ್ಟು ಜನರ ಪ್ರಶ್ನೆ ಕೂಡ ಆಗಿರುವಂತದ್ದು Madhu.
Yes, thank you Anil ನಿಮ್ಮೆಲ್ಲ ಮಾಹಿತಿಗಾಗಿ.
ಈ ಕಡೆ ಬರ್ರಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.